Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ಇನ್ನೊಂದು ತುಂಬ ಈಸಿಯಾಗಿರುವಂಥ ಒಂದು ಡಿಸೈನ್ನ ನಿಮಗೆ ತೋರಿಸೋಣ ಅಂತ ತೊಗೊಂಡು ಬಂದಿದ್ದೀನಿ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇದರಲ್ಲಿ ಆಲ್ರೆಡಿ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಅದು ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಆನ್ ಮಾಡಬೇಕಿತ್ತು, ನೋಡ್ಕೊಂಡಿಲ್ಲ, ಅದು ಕಾಲಲ್ಲಿದ್ದೆಲ್ಲ ಹಾಗಾಗಿ ಆನ್ ಮಾಡ್ಕೊಂಡಿಲ್ಲ. ಹಾಗಾಗಿ ಅದು ಸ್ಯಾಟಿನ್ ಸ್ಟಿಚ್ ಆಲ್ರೆಡಿ ಹಾಕ್ಕೊಂಬಿಟ್ಟಿದ್ದೀನಿ ಒಂದು. ಅದ್ರ ಪಕ್ಕಕ್ಕೇ ನಮಗೆ ಒಂದು ಸ್ವಲ್ಪ ಜಾಗ ಬಿಟ್ಟು ಅಲ್ಲಿ ನಾನು ಏನದು ರೈಸ್ ಸ್ಟಿಚ್ನ ಹಾಕ್ತೀನಿ. ಹಾಗಾಗಿ ನಾನು ಅದ್ರ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಟು ಪಕ್ಕದಲ್ಲಿ ನಾನು ಇಲ್ಲಿ ಮತ್ತೆ ಇನ್ನೊಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಇದನ್ನು ಬಂದು ನಾನು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ, ಗೊತ್ತಾಯ್ತಾ? ಇದರಲ್ಲಿ ಯಾವುದೇ ರೀತಿ ಬಾಲ್ ಚೈನ್ ಸ್ಟೋನ್ ಚೈನ್ ಬಂದಿಲ್ಲ ಫ್ರೆಂಡ್ಸ್. ಅವರು ಬೇಡ ಅಂತ ಹೇಳಿದರು, ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಏನು ಬೇಡ ಅಂತ. ಹಾಗಾಗಿ ಇದು ನಾನು ಕಂಪ್ಯೂಟರ್ ಡಿಸೈನ್ ವರ್ಕು ಅರ್ಧಂಬರ್ಧ ಮಾಡಿ ಮತ್ತು ಇನ್ನೊಂದು ನಾನು ಫುಲ್ ಒಂದು ಗ್ರೀನ್ ಬ್ಲೌಸ್ ಹಾಕಿದ್ದೆ ನಿಮಗೆ, ವೆಲ್ವೆಟ್ ಬ್ಲೌಸ್ ಥರದ್ದು. ಅದು ವರ್ಕ್ ಹಾಕಿ ಕೊಟ್ಟಿದ್ನಲ್ಲ, ಅವ್ರದ್ದೇ ಕೂಡ ಇದೂ ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ ವರ್ಕ್. ಇದೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಫ್ಯಾಬ್ರಿಕ್ ಬಂದುಬಿಟ್ಟು ಏನು ಗೊತ್ತಾ, ಕ್ರೇಪ್ ಸಿಲ್ಕ್ ಥರ, ಇದು ಇಲ್ಲ ಏನು ಮಾಮೂಲಿ ಸಿಲ್ಕ್ ಸ್ಯಾರಿ ಥರ ಬರಲ್ಲ, ಕ್ರೇಪ್ ಸಿಲ್ಕ್ ಥರ ಬರ್ತಾಯಿದೆ ಬ ಫ್ಯಾಬ್ರಿಕ್ಕು. ತುಂಬ ತೆಳು ಇತ್ತು ಬಟ್ಟೆ, ಅದ್ರ ಮೇಲೆ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಇವರು. ಮತ್ತು ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ವಿ ವಿ ಶೇಪ್ ಬರೋ ಥರ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಯೂಸ್ ಮಾಡಿರೋದು ನಾನು ಎಲ್ಲ ಕೂಡ ಇದು ಜರಿ ಥ್ರೆಡ್ಡು. ಇವಾಗ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದು ಮತ್ತು ಈ ವಿ ಶೇಪ್ ಬರೋ ಥರ ಹಾಕ್ಕೋತಿದ್ದೀನಲ್ಲ, ಇದು ಅಷ್ಟೇ. ಇದರಲ್ಲಿ ನೀವು ಸುಲಭವಾಗಿ ನೋಡ್ಕೊಂಡು ಕಲಿಬೋದು. ಯಾಕೆ ಅಂತಂದರೆ ನೋಡಿ ಎಷ್ಟು ನಿಧಾನ ಅಂತಂದರೆ, ಈ ವಿಡಿಯೋನ ನಾನು ಯಾವುದೇ ಕಾರಣಕ್ಕೂ ಸ್ಪೀಡ್ ಮಾಡಿಲ್ಲ. ಏನು ವಿಡಿಯೋ ನಾವು ಸೆಟ್ ಮಾಡಿ ಇದು ಮಾಡ್ತೀವಲ್ವಾ, ಎಡಿಟ್ ಮಾಡ್ತೀವಲ್ವಾ, ಆವಾಗ ನಾನು ಇದರಲ್ಲಿ ಸ್ಪೀಡ್ ಮಾಡಿಲ್ಲ. ನಾನು ಯಾವ ರೀತಿ ನಿಧಾನವಾಗಿ ಮಾಡಿದ್ದೀನಿ ಅಷ್ಟೇ ನಿಧಾನದಲ್ಲೇ ನಾನು ಇದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನಿಮಗೂ ಕೂಡ ಗೊತ್ತಾಗಲಿ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಏನು ಸ್ವಲ್ಪ ನೀವು ಬಿಗಿನರ್ಸ್ ಆಗಿರಲಿ ಯಾರೇ ಆಗಿರಲಿ ಸ್ವಲ್ಪ ನಿಧಾನವಾಗಿ ವರ್ಕ್ ಹಾಕಿ. ಹಾಕೋದ್ರಿಂದ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಮತ್ತು ತುಂಬ ಬೇಗ ಬೇಗ ಥ್ರೆಡ್ ಕಟ್ ಆಗ್ತಾ ಇರಲ್ಲ, ಸ್ವಲ್ಪ ಸೆಟ್ ಆಗುತ್ತೆ ಮಿಷಿನು. ತುಂಬ ಫಾಸ್ಟಾಗಿ ಮಾಡಿದಾಗ ಏನಾಗುತ್ತೆ, ತುಂಬ ಥ್ರೆಡ್ ಕಟ್ ಆಗ್ತಾ ಇರುತ್ತೆ. ಮೊನ್ನೆ ಯಾರೋ ನಂಗೆ ತುಂಬ ಥ್ರೆಡ್ ಕಟ್ ಆಗ್ತಿದೆ ಅಕ್ಕ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಹಾಗಾಗಿ ಎಲ್ರಿಗೂ ಹೆಲ್ಪ್ ಆಗುತ್ತೆ ಈ ಥರ ನಿಧಾನ ಮಾಡೋದು ನಾನು ತೋರಿಸಿರೋದ್ರಿಂದ ನಿಮ್ಗೆ ಈಸಿ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡಿ ಈಗ ಮತ್ತೆ ಈ ಸೈಡಿಂದನೂ ನಾನು ವಿ ಶೇಪ್ನ ಹಾಕಿ ಅದು ಡೈಮಂಡ್ ಶೇಪ್ ಬರೋ ಥರ ಫಿಲ್ ಆಗ್ತಾಯಿದೆ ನೋಡಿ, ಅಂದರೆ ಕವರ್ ಆಗುತ್ತೆ. ಅದ್ರ ಮಧ್ಯದಲ್ಲೂ ಕೂಡ ಮತ್ತೆ ನಾನು ಏನು ಸ್ಯಾರಿ ಕಲರ್ ಥ್ರೆಡ್ ತೊಗೊಂಡಿರ್ತೀವಲ್ಲ ಅದರಿಂದ ನಾನು ಹಾಕ್ತೀನಿ. ಮತ್ತು ನನಗೆ ಕಮೆಂಟ್ ಹಾಕಿದ್ದೀರಾ ಏನಂತಂದರೆ, ಅಕ್ಕ ನಾವು ಇದು ಥ್ರೆಡ್ನ ಹೇಗೆ ಮ್ಯಾಚ್ ಮಾಡಿ ತೊಗೋಬೇಕು ಅಂತ ಅಂದ್ಬಿಟ್ಟು.
ನಾನು ಹೇಳೋದೇನಪ್ಪ ಅಂತಂದರೆ, ನಾನು ಯಾವ ರೀತಿ ಮ್ಯಾಚ್ ಮಾಡ್ತೀನಿ ಅಂತಂದರೆ, ಇವಾಗ ಬ್ಲೌಸ್ ಪೀಸ್ ನಮಗೆ ಇವಾಗ ಇದು ಪಿಂಕ್ ಇದೆ ಅಲ್ವಾ, ಅಂದರೆ ಇದು ಪಿಂಕ್ ಅಂತಂದರೆ ಏನು ಡಾರ್ಕು ಈ ಕುಂಕುಮ ಪಿಂಕ್ ಬರುತ್ತಲ್ಲ, ಹಳೆ ಹಳೆ ಕುಂಕುಮದ ಕಲರು, ಅಂದರೆ ಮೆಜಂತ ಕಲರ್ ಥರ, ಆ ಕಲರ್ ಪಿಂಕ್ ಕಲರ್ ಇರೋದಿದು. ಇದಕ್ಕೆ ನಾನು ಏನು ಮಾಡಿದ್ದೀನಿ, ಲೈಟ್ ರೋಸ್ ಕಲರ್ ಸ್ಯಾರಿ ಇದ್ದಿದ್ದು, ಲೈಟ್ ರೋಸ್ ಅಂತಂದರೆ ಬೇಬಿ ರೋಸ್ ಬರುತ್ತಲ್ಲ, ಆ ಬೇಬಿ ರೋಸ್ ಕಲರಲ್ಲಿ ಥ್ರೆಡ್ ಇದ್ದಿದ್ದು, ಆ ಕಲರ್ ಥ್ರೆಡ್ನ ಮ್ಯಾಚ್ ಮಾಡಿದ್ದೀನಿ. ಇದರಲ್ಲಿ ಬಾರ್ಡರ್ ಬಂದುಬಿಟ್ಟು ಗೋಲ್ಡು, ಅಷ್ಟು ಬಿಟ್ಟರೆ ಬೇರೆ ಏನು ಬೇರೆ ಕಾಂಟ್ರಾಸ್ಟ್ ಕಲರೇ ಇರಲಿಲ್ಲ ಫ್ರೆಂಡ್ಸ್ ಇದರಲ್ಲಿ. ಈ ಥರನೂ ನೀವು ಮಾಡ್ಕೋಬೋದು. ಅಂದರೆ ಇವಾಗ ಸಿಲ್ಕ್ ಸ್ಯಾರೀಸು ಅದೆಲ್ಲ ಕೊಟ್ಟಾಗ ಕೆಲವ್ರು ಏನು ಮಾಡ್ತಾರೆ, ಬರೀ ಬಾರ್ಡರು ಮೇಯ್ನ್ ನಮಗೆ ಸ್ಯಾರಿ ಕಲರ್ ಏನಿರುತ್ತೆ ಅದನ್ನು ಹಾಕಿಸ್ಕೊತಾರೆ. ಇನ್ನು ನಮಗೆ ಡಿಸೈನ್ಸ್ ತುಂಬ ಇದೆ, ನಮಗೆ ಇನ್ನೂ ಬೇಕಾಗಿತ್ತು ಕಲರ್ಸು ಅಂತ ಅಂದಾಗ ನಾವು ಅದರಲ್ಲಿ ಏನಾದರೂ ಫ್ಲವರ್ಸು ಅದು ಇದು ಏನಾದರೂ ಬಂದೇ ಬಂದಿರುತ್ತೆ ಸ್ಯಾರಿಗಳಲ್ಲಿ ಅಲ್ವಾ, ಆ ಥರದ್ದನ್ನು ಮ್ಯಾಚ್ ಮಾಡಿ ಕಲರ್ಸ್ನ ತೊಗೋಬೋದು. ಸ್ಯಾರಿ ಕಲರು ಜೊತೆಗೆ ಸ್ಯಾರಿ ಒಳಗಡೆ ಬಂದಿರುವಂಥ ಡಿಸೈನ್ಸಲ್ಲಿ ಕಲರ್ ಆ್ಯಡ್ ಆಗಿರುತ್ತಲ್ಲ, ಇವಾಗ ಪಿಂಕ್ ಮೇಲೇ ಬ್ಲೂ ಬಂದಿರುತ್ತೆ, ಪಿಂಕ್ ಮೇಲೆ ಯೆಲ್ಲೋ ಆ ಥರದ್ದೆಲ್ಲ ಬಂದಿರುತ್ತೆ, ಬೇಜಾನ್ ಕಲರ್ಗಳು ಬಂದಿರ್ತವೆ, ಅಂದರೆ ಗ್ರೀನು ಈ ಥರದ್ದೆಲ್ಲ ಬಂದಿರುತ್ತೆ ಫ್ಲವರ್ಸು ಅದು ಇದು. ಆ ಥರ ಇದ್ದಾಗ ನಾವು ಅದಕ್ಕೆ ತಕ್ಕಂತೆಯೂ ಮ್ಯಾಚ್ ಮಾಡಿ ತೊಗೋಬೋದು. ಮತ್ತು ಅದೊಂದು ಇನ್ನೊಂದೇನಪ್ಪ ಅಂತಂದರೆ, ಇವಾಗ ಆ ಥರ ಏನೂ ಬಂದಿಲ್ಲ, ಇವಾಗ ನಮಗೆ ಬರೀ ಗೋಲ್ಡ್ ಅಥವಾ ಒಂದೇ ಕಲರ್ ಬಂದುಬಿಟ್ಟಿದೆ, ಏನು ಈ ಸ್ಯಾರಿಗೆ ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಬಂದಿಲ್ಲ, ಕಾಂಟ್ರಾಸ್ಟ್ ಕಲರ್ ಇಲ್ಲ, ರನ್ನಿಂಗಲ್ಲೇ ಇದೆ ಅಂತ ಅಂದಾಗ ನೀವು ಯಾವ ರೀತಿ ಮ್ಯಾಚ್ ಮಾಡ್ಕೋಬೇಕು ಅಂತಂದರೆ, ಬಾರ್ಡರಲ್ಲಿ ಗೋಲ್ಡ್ ಇರುತ್ತೆ, ಗೋಲ್ಡ್ನ ಮೇಯ್ನ್ ಇಟ್ಕೋಬೇಕಾಗತ್ತೆ ಆಯಿತಾ. ಅದು ಬಿಟ್ಟರೆ ಸ್ಯಾರಿ ಕಲರ್ನ ಅದ್ರ ಮೇಲೆ ಹಾಕೋದ್ರಿಂದ ನಮಗೆ ಕಾಣಲ್ಲ. ಹಾಗಾಗಿ ನೀವೇನು ಮಾಡಬೇಕು, ಅವ್ರ ಹತ್ರನೇ ಮಾತಾಡಿ ಕೇಳಬೇಕು, ನಿಮ್ಗೆ ಯಾವುದಾದ್ರೂ ಕಾಂಟ್ರಾಸ್ಟ್ ಹಾಕ್ಬೋದಾ ಅಂತ ಅಂದ್ಬಿಟ್ಟು. ಅವರು ಕಸ್ಟಮರ್ಸ್ ನಿಮಗೆ ಆಯಿತು ಇರಲಿ ನಮಗೆ ಈ ಥರ ಸ್ವಲ್ಪ ಎಲ್ಲ ಜನ ಏನು ಮಾಡ್ತಾರೆ, ಈ ಮಲ್ಟಿಪರ್ಪಸ್ಗೋಸ್ಕರ ಯೂಸ್ ಮಾಡ್ತಾರೆ ಕೆಲವು ಬ್ಲೌಸಸ್ನ. ಅಂದರೆ ಇವಾಗ ಒಂದು ಕೆಲವು ಬ್ಲೌಸ್ಗಳು ಏನು ಮಾಡ್ತಾರೆ ಗೊತ್ತಾ, ಒಂದನ್ನು ವರ್ಕ್ ಹಾಕಿಸ್ಕೊಂಡು ಬಿಡ್ತಾರೆ, ಅದನ್ನೇ ಮೂರು ನಾಲ್ಕು ಸ್ಯಾರಿಗೆ ವೇರ್ ಮಾಡ್ತಿರ್ತಾರೆ. ಆ ಥರ ಇದ್ದಾಗ ನೀವು ಅವ್ರನ್ನ ಕೇಳಿ ಯಾವ ಕಲರ್ ಬೇಕು ಅಂತ ಹೇಳಿ ಮಾಡಿಸ್ಕೋಬೋದು, ಮಾಡಿಕೊಡ್ಬೋದು. ಇಲ್ಲ ಅಂತ ಅಂದರೆ ಬರೀ ಗೋಲ್ಡಲ್ಲಿ ಅಥವಾ ಕಾಪರ್ ಗೋಲ್ಡು ಗೋಲ್ಡು ಈ ಥರ ಮಿಕ್ಸ್ ಮಾಡಿನೂ ಮಾಡ್ಬೋದು, ಇಲ್ಲ ಬರೀ ಗೋಲ್ಡಲ್ಲೇ ಮಾಡಿ ಅದಕ್ಕೆ ಸ್ಟೋನ್ನ ಹೈಲೈಟ್ ಮಾಡಿ ಕೊಡ್ಬೋದು. ಓಕೆನಾ? ಇಷ್ಟರಲ್ಲಿ ನೀವು ಮಾಡ್ಕೋಬೋದು. ನೀವು ಕೇಳಿದ್ರಲ್ಲಪ್ಪ ಈ ಥರ ಯಾವ ಥರ ನಾನು ಕಲರ್ನ ಮ್ಯಾಚ್ ಮಾಡ್ಕೋಬೇಕಾಗತ್ತೆ ಅಕ್ಕ ಅಂತ ಅಂದ್ಬಿಟ್ಟು ಕೇಳಿದ್ರಿ ನೀವು, ಹಾಗಾಗಿ ನಾನು ನಿಮಗೋಸ್ಕರನೇ ಇದನ್ನು ಹೇಳ್ತಾ ಇದ್ದೀನಿ ಆಯಿತಾ. ಈ ಥರ ನೀವು ಮ್ಯಾಚ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಏನು ಇದು ಕ್ಲಾಸಸ್ ಬಗ್ಗೆ ಕೇಳಿದ್ರಿ, ಆದರೆ ಈಗ ಸದ್ಯಕ್ಕಂತೂ ನಾನು ಕ್ಲಾಸ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಿಮಗೆ ಬಿಗಿನರ್ಸ್ಗೆ ಅಂತಲೇ ನಾನು ಇದರಲ್ಲೇ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಬೇಜಾರು ಮಾಡ್ಕೊಳ್ದೆ ಇದರಲ್ಲಿ ಕಲೀರಿ ಆಯಿತಾ. ನೋಡೋಣ, ನಾನು ಸ್ವಲ್ಪ ಲೇಟೇ ಆಗುತ್ತೆ ನನ್ನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ, ಯಾಕಂತಂದರೆ ಮಾಡ್ತೀನಿ, ಆದರೆ ಸ್ವಲ್ಪ ಟೈಮ್ ಬೇಕು ನನಗೆ. ಫೋನು ಪ್ರಾಬ್ಲಮ್ ಇದೆ, ಜೊತೆಗೆ ಅದು ಕ್ಲಾಸ್ ಮಾಡೋಕ್ಕೂ ಏನು ಗೊತ್ತಾ, ಮಿಷಿನ್ ತೊಗೋಬೇಕಾಗುತ್ತೆ. ನಾನು ಇನ್ನೊಂದು ಮಿಷಿನ್ ಬೇಕು ನನಗೆ, ಒಂದು ಮಿಷಿನಲ್ಲಿ ನಾನು ಕ್ಲಾಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಮಿಷಿನ್ ತೊಗೋಬೇಕು ಅಂತಿದ್ದೀನಿ, ತೊಗೊಂಡ್ರೆ ಗ್ಯಾರಂಟಿ ಮಾಡ್ತೀನಿ, ಸರಿನಾ?
ನೋಡಿ, ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಆ ಒಳಗಡೆ ಎಲ್ಲ ಬುಟ್ಟ ಥರ ಹಾಕ್ಕೊಂಡಲ್ಲ ಫ್ರೆಂಡ್ಸ್, ಅದು ಬಂದುಬಿಟ್ಟು ಸ್ಯಾರಿ ಕಲರ್ ಥ್ರೆಡ್ಡು. ಸುತ್ತ ನಾನು ಗೋಲ್ಡ್ ಮಾಡಿದ್ದೆ, ಒಳಗಡೆಗೆ ನೋಡಿ ಇದರಲ್ಲಿ ನಿಮಗೆ ಕಲರ್ ಕಾಂಟ್ರಾಸ್ಟ್ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದರೆ ಗೋಲ್ಡು ಮತ್ತು ಈ ಏನು ಲೈಟ್ ಬೇಬಿ ರೋಸ್ ಪಿಂಕ್ ಇದೆಯಲ್ಲ, ಇದು ಒಂದೇ ಥರ ಕಾಣಿಸ್ತಿದೆ ನಿಮಗೆ. ನೋಡಿ ಇಲ್ಲಿ ನಾನು ಏನು ಮಾಡಿದ್ದೀನಿ, ಮತ್ತು ನಾನು ಮೊನ್ನೆ ಯಾವುದೋ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಏನು ಮ ಸ್ಯಾರಿದು ಪಲ್ಲು ಮಾಡೋದು ವೀಡಿಯೋ ಹಾಕಿದ್ನಲ್ಲ, ಅಲ್ಲಿ ನಿಮಗೆ ಈ ಲೀಫ್ ಶೇಪ್ಗಳನ್ನ ಅಡ್ಡ ಅಡ್ಡ ಹಾಕೋದನ್ನು ಹೇಳ್ಕೊಟ್ಟಿದ್ದೆ ಅಲ್ವಾ, ಹೇಳಿದ್ದೆ. ಆದರೆ ನೋಡಿ ಇಲ್ಲಿ ನಾನು ಯಾವ ರೀತಿ ನಾನು ಹ್ಯಾಂಡ್ಲೂಮ್ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ನಾನು ಯಾವುದೇ ಕಾರಣಕ್ಕೂ ಬೋರ್ಡ್ನ ಸೆಂಟ್ರಲ್ಲಿ ತಿರುಗಿಸ್ಕೊಂಡು ಲೀಫ್ ಮಾಡ್ತಾಯಿಲ್ಲ, ಫುಲ್ಲು ಲೆಫ್ಟಲ್ಲಿ ರೈಟಲ್ಲಿನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಕ್ರಾಸಲ್ಲೇ ಆಯಿತಾ. ಹಿಂಗೆ ಮಾಡೋದ್ರಿಂದ ನೋಡಿ ಈ ಥರ ಪುಟ್ ಪುಟ್ಟದಾಗಿ ಬರುತ್ತೆ, ಓಕೆನಾ. ತುಂಬ ಚಿಕ್ಕ ಚಿಕ್ಕದು ಬರಲಿ ನಮಗೆ ಅಂದಾಗ ನೀವು ಈ ಥರ ಕ್ರಾಸಲ್ಲಿ ಇಟ್ಕೊಂಡು ಮಾಡಬೇಕಾಗುತ್ತೆ, ಆವಾಗ ನೀಟಾಗಿ ಬರುತ್ತೆ, ಅಂದರೆ ಚಿಕ್ಕದಾಗಿ ಬರುತ್ತೆ. ನೀವು ಈ ಥರ ಅಡ್ಡ ಇಟ್ಕೊಂಡು ಮಾಡ್ತೀವಿ ಅಂತ ಅಂದಾಗ ಏನಾಗುತ್ತೆ, ನಮಗೆ ಶೇಪ್ ನೀಟಾಗಿ ಬರುತ್ತೆ, ಆದರೆ ದೊಡ್ಡದಾಗಿ ಬರುತ್ತೆ. ಇಲ್ಲಿ ಅವರು ತೋರಿಸಿದಂಥ ಪ್ಯಾಟ್ರನ್ನಲ್ಲೂ ಅಷ್ಟೇ ತುಂಬ ಚಿಕ್ಕ ಚಿಕ್ಕದಿತ್ತು ಲೀಫ್ಗಳು, ಹಾಗಾಗಿ ನಾನು ಇದೇ ಥರನೇ ಹಾಕಿದ್ದೀನಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಒಂದು ಐದು ಪೆಟಲ್ಸ್ ಅಷ್ಟೇ ಬರ್ತಾಯಿದೆ, ಲೀವ್ಸು ಅಷ್ಟೇ ಬರ್ತಾಯಿದೆ, ಐದೈದೇ ಲೀಫು. ಇದರಲ್ಲಿ ಬೇರೆ ಏನು ಜಾಸ್ತಿ ಮಾಡೇ ಇಲ್ಲ. ಈ ಲೀಫ್ಗಳನ್ನೆಲ್ಲ ಈಸಿಯಾಗಿ ಕಲ್ತಿದ್ರೆ, ನೀವು ಮಾಡೋದನ್ನು ಕಲ್ತ್ಕೊಂಡಿದ್ರೆ ಈಸಿಯಾಗಿ ಡಿಸೈನ್ ಹಾಕ್ಬೋದು ಆಯಿತಾ. ಯಾವ ಸ್ಟೋನ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಯಾವ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಬೇಕಾಗಿಲ್ಲ. ಈ ಡಿಸೈನ್ನ ಬಿಗಿನರ್ಸ್ ಕೂಡ ನೀವು ಪ್ರಾಕ್ಟೀಸ್ ಮಾಡಿ ಹಾಕ್ಬೋದು. ಯಾರಿಗಾದರೂ ಕೇಳಿದ್ರು ನೀವು ಹಾಕ್ಕೊಡ್ಬೋದು. ಅಂದರೆ ಇನ್ನೂ ಕಲಿತಿರ್ತೀರ, ಸ್ವಲ್ಪ ಕಡಿಮೆ ರೇಟಿಗೆ ನಮಗೆ ಮಾಡಿಕೊಡಿ, ಫಿನಿಶಿಂಗ್ ಚೆನ್ನಾಗಿ ಬರ್ತಾ ಇರಲ್ಲ, ಸ್ವಲ್ಪ ಲೈಟಾಗಿ ಹೆಂಗೋ ಬರ್ತಿದೆ ಮಾಡ್ತಿದ್ದೀವಿ ಅಂತಂದರೆ, ಇಲ್ಲ ನಿಮ್ಮ ಬ್ಲೌಸಿಗೆ ಆದರೂ ಸರಿ ನೀವು ಮಾಡಿ. ಮತ್ತು ಮೊನ್ನೆ ಯಾರೋ ನನಗೆ ಮೆಸೇಜ್ ಹಾಕಿದ್ರು ಪಾಪ, ಮಿಷಿನ್ಸ್ ಇದೆ ಅವ್ರ ಹತ್ರ, ನಾಲ್ಕೈದು ಮಿಷಿನ್ ಇದೆ, ಆದರೆ ಕಸ್ಟಮರ್ಸ್ ಬರ್ತಾಯಿಲ್ಲ ಅಂತ. ಆದರೆ ನೀವೇನು ಮಾಡಿ ಗೊತ್ತಾ, ಒಂದು ಸ್ವಲ್ಪ ರೇಟ್ನ ಕಡಿಮೆ ಮಾಡಿ, ಮತ್ತು ತುಂಬ ರೇಟ್ ತೊಗೋಬೇಡಿ. ರೇಟ್ ಕಮ್ಮಿ ಇಟ್ಕೊಂಡು ಸ್ವಲ್ಪ ಇದು ಮಾಡಿದಾಗ್ಲೂ ನಮಗೆ ಕಸ್ಟಮರ್ಸ್ ಬರ್ಬೋದು. ಮತ್ತು ಏನು ಸ್ಟಿಚಸ್ಸು ಅಷ್ಟೇ ಯಾವುದೇ ಆಗಲಿ ಸ್ವಲ್ಪ ಅವರು ಹಾಗೆ ಹಿಂಗೆ ಅಂತ ಅಂದ್ರೂ ನೀವು ಬೇಜಾರು ಮಾಡ್ಕೋಬೇಡಿ. ಏನೇ ಆಗಲಿ ಅದು ಒಂದು ಸರ್ತಿ ಅಲ್ದಿರೆ ಎರಡು ಸರ್ತಿ ಆಗಲಿ ಒಂದು ಸ್ವಲ್ಪ ಆಲ್ಟ್ರ್ ಮಾಡಿ ನೀಟಾಗಿ ಕೊಡಿ. ಬ್ಲೌಸಸ್ ಫಿನಿಶಿಂಗ್ ಅಂದರೆ ಏನು, ಏನಾದರೂ ಅವರಿಗೆ ಫಿಟ್ಟಿಂಗ್ಸಲ್ಲಿ ಪ್ರಾಬ್ಲಮ್ ಆಯಿತು ಅಂತಂದರೆ ಆಯಿತಾ, ಬೇರೆ ಎಲ್ಲ ನಾವು ಬಿಚ್ಬಿಟ್ಟು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಫಿಟ್ಟಿಂಗಲ್ಲಿ ಏನಾದ್ರು ಪ್ರಾಬ್ಲಮ್ ಆಯಿತು, ಸ್ವಲ್ಪ ಲೂಸು ಟೈಟು ಆ ಥರದ್ದು ಏನಾದ್ರು ಇತ್ತು ಅಂದರೆ ಮಾಡಿಕೊಡಿ. ನನ್ನ ಪ್ರಕಾರ ಏನಂತಂದರೆ ಇವಾಗ ಬೇರೆ ಕಡೆ ಎಲ್ಲ ಎಷ್ಟು ರೇಟ್ ಇದೆ, ಇವಾಗ ಸಪೋಸ್ ಒಂದು ಸುಮ್ಮನೆ ಉದಾಹರಣೆಗೆ ಹೇಳೋದಷ್ಟೇ ನಾನು, ಎಕ್ಸಾಂಪಲ್ಗೆ, ಇವಾಗ ಬೇರೆ ಕಡೆ ಒಂದು ಮುನ್ನೂರು ರೂಪಾಯಿ ಇದೆ ಒಂದು ಬ್ಲೌಸು ಅಥವಾ ಇನ್ನೂರೈವತ್ತು ರೂಪಾಯಿ ಇದೆ ಒಂದು ಬ್ಲೌಸು ಅಂದರೆ ನೀವು ಒಂದು ಇಪ್ಪತ್ತು ರೂಪಾಯಿ ಕಮ್ಮಿ ಕಡಿಮೆನೇ ತೊಗೊಳ್ಳಿ ದುಡ್ಡು. ಹಂಗೆ ಮಾಡೋದ್ರಿಂದನೂ ಕಸ್ಟಮರ್ಸ್ ಬರ್ತಾರೆ. ನಾನು ಹೇಳೋದೊಂದು, ಇವಾಗ ಮುನ್ನೂರು ನಾನ್ನೂರು ರೂಪಾಯಿಗೆ ಒಂದೇ ಬ್ಲೌಸ್ ಹೊಲಿಯೋದ್ರ ಬದಲು ಪರವಾಗಿಲ್ಲ ಹತ್ತು ರೂಪಾಯಿ ಕಮ್ಮಿ ಆದ್ರೂ ಎರಡು ಬ್ಲೌಸ್ ಮಾಡಿ ಕೊಡ್ಬೋದಲ್ಲ ಅಂತ. ಆದರೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿಪ್ಪ ಆಯಿತಾ.
ಬರುತ್ತೆ ಕಸ್ಟಮರ್ಸ್. ಅವಾಗ ಸ್ವಲ್ಪ ಕಮ್ಮಿ ಮಾಡಿದಾಗ ಏನು ಮಾಡ್ತಾರೆ ಗೊತ್ತಾ ಜನ, ಇವಾಗ ಅಂಥವ್ರೂ ಇದ್ದಾರೆ, ನಮಗೆ ಎಲ್ಲಿ ರೇಟ್ ಕಡಿಮೆ ಆಗುತ್ತೆ ಅಲ್ಲೇ ಹೋಗ್ಬಿಡೋಣ ಅನ್ನೋರು ಇರ್ತಾರೆ ಜನ, ಆಯಿತಾ? ಅದೊಂದು ಮಾಡಿ. ಮತ್ತು ಸ್ವಲ್ಪ ಚೆನ್ನಾಗಿ ಮಾತಾಡಿ ಕಸ್ಟಮರ್ಸ್ ಹತ್ರ, ಸ್ವಲ್ಪ ಕಮ್ಯುನಿಕೇಷನ್ ಚೆನ್ನಾಗಿರಬೇಕು. ಸ್ವಲ್ಪ ಜಾಸ್ತಿ ಮಾತಾಡೋದ್ರಿಂದ ಫ್ರೆಂಡ್ಲಿಯಾಗಿ ಬರ್ಬೋದು ಕಸ್ಟಮರ್ಸು, ಓಕೆನಾ? ಹಿಂಗೆ ಮಾಡ್ಕೊಳ್ಳಿ. ಮಾತ್ರ ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಿಮಗೆ ನಿಜ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂತಂದರೆ ನಂದು ಏನಿದು ANU_FASHION channel ಇದೆಯಲ್ಲ, ನಮ್ಮ ಚಾನಲಲ್ಲಿ ಅವತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ಆದರೆ ಇವತ್ತಿಗೆ ನಂದು ಎರಡು ಸಾವಿರ ದಾಟಿದೆ, ಸಬ್ಸ್ಕ್ರೈಬರಲ್ಲಿ ಎರಡು ಸಾವಿರ ದಾಟಿದೆ. ಹಾಗಾಗಿ ನಾನು ತುಂಬ ಖುಷಿಯಾಗಿದೆ. ಇದೇ ರೀತಿ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆಯಿತಾ? ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ, ಆಯಿತಾ? ನಿಮ್ಮ ಈ ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇದೇ ಥರ ಇರಲಿ ಅಂತೇಳಿ ನಾನು ಕೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಡಿಸೈನ್ ಕಂಪ್ಲೀಟ್ ಆಯಿತು. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವುದೇ ರೀತಿ ಬಾಲ್ ಚೈನ್, ಸ್ಟೋನ್ ಚೈನ್ ಏನೂ ಇಲ್ಲ, ಆಯಿತಾ? ಆದರೂ ತುಂಬ ಚೆನ್ನಾಗಿದೆ, ಓಕೆನಾ? ಮತ್ತು ಯಾರಿಗಾದ್ರೂ ಇಷ್ಟ ಆದರೆ ಎಂಬ್ರಾಯ್ಡ್ರಿ ವರ್ಕ್ ಹಾಕಿಸ್ಕೋಬೇಕು ಅಂತಂದರೆ, ಇದು ಮಾಡಬೇಕು ಅಂದರೆ, ಸ್ಟಿಚಿಂಗ್ ಮಾಡಿಕೊಡ್ಬೇಕು ಅಂತಂದರೆ ದಯವಿಟ್ಟು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ರಿಪ್ಲೈ ಮಾಡಿ ಮಾಡಿಕೊಡ್ತೀನಿ, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಗೊತ್ತಾಗುತ್ತೆ ಏನು ಏನಾಗಿದೆ. ನೋಡಿ, ಇಲ್ಲಿ ನೀವು ನೀಟಾಗಿ ಕಲರ್ ವೇರಿಯೇಷನ್ ಗೊತ್ತಾಗ್ತಾಯಿದೆ. ನಾನು ಈ ಕಡೆ ತಿರುಗಿಸಿಟ್ಟಿದ್ದೀನಲ್ವ, ಹಾಗಾಗಿ ನಿಮಗೆ ಗೊತ್ತಾಗ್ತಿದೆ ಪಿಂಕು ಮತ್ತು ಇದು ಒಂದು ಗೋಲ್ಡು ಅಂತ ಅಂದ್ಬಿಟ್ಟು, ಓಕೆನಾ? ನೋಡಿ ಫ್ರೆಂಡ್ಸ್, ಎಲ್ಲರೂ ಈ ಡಿಸೈನ್ನ ಟ್ರೈ ಮಾಡಿ, ಆಯಿತಾ? ಬಿಗಿನರ್ಸ್ ಆಗಿರೋದ್ರಿಂದ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು ನೀವು ಈ ಡಿಸೈನ್ಸ್ನ. Okay, thank you for watching. Bye bye friends.